ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥರ ನೇತೃತ್ವದಲ್ಲಿ ಅಯೋಧ್ಯೆಯ ರಾಮದೇವರ ಸನ್ನಿಧಿಯಲ್ಲಿ ರಾಮತಾರಕ ಯಜ್ಞ ಸಪ್ತಾಹ ಸಂಪನ್ನವಾಗಿದೆ. ಪಿತೃಪಕ್ಷದ ಸಂದರ್ಭದಲ್ಲಿ ಲೋಕ ಕಲ್ಯಾಣದ ಸಂಕಲ್ಪವನ್ನಿಟ್ಟುಕೊಂಡು ಅಯೋಧ್ಯೆಯ ರಾಮಜನ್ಮಭೂಮಿಯಲ್ಲಿ ಈ ಮಹಾಯಾಗ ನಡೆಸಲಾಗಿತ್ತು. ವೈದಿಕರ ಮುಖೇನ ನಡೆಸಿದ ರಾಮತಾರಕ ಯಜ್ಞ ಸಪ್ತಾಹವು ಗುರುವಾರ ನವಮಿ ತಿಥಿ ಪುನರ್ವಸು ನಕ್ಷತ್ರದ ದಿನದಂದೇ ಸಂಪನ್ನಗೊಂಡಿದೆ ಎಂದು ರಾಮಮಂದಿರ ಟ್ರಸ್ಟ್ ವಿಶ್ವಸ್ತರಾದ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ತಿಳಿಸಿದ್ದಾರೆ. ಗುರುವಾರ ಅಯೋಧ್ಯೆ ರಾಮಮಂದಿರದ ಯಾಗಶಾಲೆಯಲ್ಲಿ ಒಂದು ವಾರ ನಡೆದ ರಾಮತಾರಕ ಯಜ್ಞ ಪೂರ್ಣಾಹುತಿಯ ನಂತರ ಈ ಸಂದೇಶವನ್ನು ನೀಡಿದ್ದಾರೆ.
ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕಾಪುರಿ ದ್ವಾರಾವತಿ ಚೈವ ಸಪ್ತೈತಾಃ ಮೋಕ್ಷದಾಯಕಾಃ. ಭರತಖಂಡದಲ್ಲಿರುವ ಮೋಕ್ಷದಾಯಕವಾದಂತಹ ಸಪ್ತಕ್ಷೇತ್ರಗಳಲ್ಲಿ ಮೊತ್ತ ಮೊದಲನೆಯದ್ದಾಗಿರುವ ಅಯೋಧ್ಯೆಯಲ್ಲಿ ಪಕ್ಷಮಾಸದ ಪಿತೃಪಕ್ಷದ ಈ ಒಂಬತ್ತು ದಿವಸಗಳಲ್ಲಿ ಏಳು ದಿವಸಗಳಲ್ಲಿ ರಾಮತಾರಕ ಯಜ್ಞ ಸಪ್ತಾಹ ಕ್ರಮದಿಂದ ನಡೆದಿದೆ. ಇವತ್ತು ನವಮಿ ಪುನರ್ವಸು ನಕ್ಷತ್ರ ಪೂರ್ಣಾಹುತಿ ನಡೆದು ಅವಭೃತ ಸ್ನಾನವನ್ನು ಮಾಡಿ ಬಂದಿದ್ದೇವೆ. ಲೋಕದಲ್ಲಿ ಕ್ಷಾಮಡಾಮರಗಳು, ಅಶಾಂತಿ ಇವೆಲ್ಲವೂ ದೂರಾಗಿ ಲೋಕದಲ್ಲಿ ಎಲ್ಲರಿಗೂ ಸಮೃದ್ಧಿ ದೊರಕಲಿ. ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ, ರಾಜರೆಲ್ಲ ದೊರೆಗಳು ರಾಜ್ಯವನ್ನು ನ್ಯಾಯಯುತವಾದ ಮಾರ್ಗದಿಂದ ಆಳುವಂತಾಗಲಿ. ಸ್ವಸ್ತಿ ಪ್ರಜಾಭ್ಯಃ, ಲೋಕಕ್ಕೆಲ್ಲ ಒಳ್ಳೆಯದಾಗಲಿ ಅನ್ನುವ ದೊಡ್ಡ ಪ್ರಾರ್ಥನೆಯೊಂದಿಗೆ ಲೋಕ ಕಲ್ಯಾಣಕ್ಕಾಗಿ ಶ್ರೀರಾಮಚಂದ್ರನ ಸನ್ನಿಧಾನದಲ್ಲಿ ಈ ಸಪ್ತಾಹ ಕ್ರಮದಲ್ಲಿ ಯಜ್ಞವನ್ನು ನಡೆಸಿದ್ದಾಗಿದೆ. ಇವತ್ತು ಪೂರ್ಣಾಹುತಿ ನಡೆ ನಡೆದಿದೆ. ಭಗವಂತ ಇದನ್ನು ಸಂತೋಷದಿಂದ ಸ್ವೀಕರಿಸಿ ಲೋಕಕ್ಕೆಲ್ಲ ಒಳಿತನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಪೂರ್ಣಾಹುತಿ ಸಂದರ್ಭದಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ಚಂಪತ್ ರಾಯ್, ವಿಶ್ವ ಹಿಂದೂ ಪರಿಷತ್ ರಾಷ್ಟ್ರೀಯ ಮುಖಂಡ ಗೋಪಾಲ್ಜಿ, ಮಂದಿರದ ಅರ್ಚಕ ಪ್ರಮುಖರು, ಶ್ರೀಗಳ ಆಪ್ತ ಕೃಷ್ಣಮೂರ್ತಿ ಭಟ್ ಮೊದಲಾದವರು ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರದಲ್ಲಿ ರಾಮದೇವರ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಪೇಜಾವರ ಸ್ವಾಮೀಜಿ ನೇತೃತ್ವದಲ್ಲಿ ವೈದಿಕ ಕಾರ್ಯಗಳು ನಡೆದಿದ್ದವು. ಈಗಲೂ ಕರಾವಳಿಯ ವೈದಿಕರ ಮೂಲಕ ಯಾಗಯಜ್ಞಗಳು ಮುಂದುವರೆದಿರುವುದು ವಿಶೇಷ.